ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹಣ ಪಡಿತಾ ಇರುವಂಥ ಪ್ರತಿಯೊಬ್ಬರು ಕೂಡ ಈ ತಿಂಗಳು ಮೂವತ್ತನೇ ತಾರೀಕಷ್ಟರಲ್ಲಿ ಕಡ್ಡಾಯವಾಗಿ ಇ ಕೆ ವೈ ಸಿನ ಮಾಡಿಸ್ಲೇಬೇಕು. ಇಲ್ಲಾಂದರೆ ಇಪ್ಪತ್ತೊಂದನೇ ಕಂತಿನ ಹಣದಿಂದ ನಿಮಗೆ ಗೃಹಲಕ್ಷ್ಮಿ ಯೋಜನಾ ಹಣ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ಸುದ್ದಿ ತುಂಬಾ ವೈರಲ್ ಆಗ್ತಾ ಇದೆ ಅಲ್ವಾ. ಹಾಗಾದರೆ ನಿಜವಾಗ್ಲೂ ಬರೋದಿಲ್ವಾ, ನಿಜವಾಗ್ಲೂ ಮಾಡಿಸ್ಬೇಕಾ, ಯಾರೆಲ್ಲ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆ ಬಗ್ಗೆ ಏನಾದರೂ ಅಪ್ಡೇಟ್ ಬಂದಿದೆಯಾ, ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಹೇಳಿ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಇಪ್ಪತ್ತೊಂದನೇ ಕಂತಿನ ಹಣ ಬರಬೇಕು ಅಂತಂದರೆ ಕಡ್ಡಾಯವಾಗಿ ಎಲ್ಲರೂ ಕೂಡ ಇ ಕೆ ವೈ ಸಿನ ಮಾಡಿಸ್ಲೇಬೇಕು. ಈ ತಿಂಗಳು ಮೂವತ್ತನೇ ತಾರೀಕಿಗೆ ಕೊನೆಯ ದಿನಾಂಕ ಅಂತ ಹೇಳ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ತಿಳಿಸ್ತಾ ಇದ್ದಾರಲ್ವಾ. ಇಲ್ಲಿ ಕಡ್ಡಾಯವಾಗಿ ಮಾಡಿಸ್ಲೇಬೇಕು. ಯಾರೆಲ್ಲ ಮಾಡಿಸ್ಬೇಕು ಅಂತಂದರೆ ಯಾರ ರೇಷನ್ ಕಾರ್ಡಲ್ಲಿ ಇ ಕೆ ವೈ ಸಿ ಆಗಿರಲ್ಲ ಅವರು ಪ್ರತಿಯೊಬ್ಬರು ಕೂಡ ಕಡ್ಡಾಯವಾಗಿ ಇ ಕೆ ವೈ ಸಿನ ಮಾಡಿಸ್ಲೇಬೇಕಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇಲ್ಲಾಂದರೆ ಏನಾಗುತ್ತೆ ಅಂತ ನಿಮ್ಮ ರೇಷನ್ ಕಾರ್ಡು ಬಂದ್ ಆಗೋ ಚಾನ್ಸಸ್ ಇರುತ್ತೆ. ಅಂದರೆ ಪರ್ಮನೆಂಟಾಗಿ ಬಂದ್ ಮಾಡಲ್ಲ, ತಾತ್ಕಾಲಿಕವಾಗಿ ಬಂದ್ ಮಾಡಿರ್ತಾರೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ನಿಮ್ಮ ration card E K Y C ಆಗಿದೆಯಾ ಇಲ್ವೋ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಆಹಾರ ವೆಬ್ಸೈಟಿಗೆ ಹೋಗಿ ಅಲ್ಲಿ ಚೆಕ್ ಮಾಡ್ಕೊಬೋದು. ಬೇಕಾದರೆ ನೀವು ಚೆಕ್ ಮಾಡೋದು ಯಾವ ರೀತಿಯಾಗಿ ಅಂತ ಬೇಕು ಅಂತಂದರೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ. ಅಥವಾ ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ಯಾವುದಾದ್ರೂ ಕಂಪ್ಯೂಟರ್ ಸೆಂಟ್ರಿಗಾದರೂ ಹೋಗಿ ಕೂಡ ಚೆಕ್ ಮಾಡಿಸ್ಬೋದು. ನೀವೇ ಆನ್ಲೈನಲ್ಲೂ ಆದರೂ ಕೂಡ ಚೆಕ್ ಮಾಡ್ಕೋಬೋದು. ಆಹಾರ ವೆಬ್ಸೈಟಿಗೆ ಹೋಗಿ ಅಲ್ಲಿ ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡೋದು ಕೇಳುತ್ತೆ. ಅಲ್ಲಿ ಜಿಲ್ಲೆ ಸೆಲೆಕ್ಟ್ ಮಾಡಿದರೆ ಲಾಸ್ಟಲ್ಲಿ ಡಿ ಬಿ ಟಿ ಸ್ಟೇಟಸ್ ಅಂತ ಬರುತ್ತಲ್ವ, ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿದರೆ ಯಾರ್ದೆಲ್ಲ ಇ ಕೆ ವೈ ಸಿ ಆಗಿದೆ, ಯಾರ್ದೆಲ್ಲ ಇ ಕೆ ವೈ ಸಿ ಆಗಿಲ್ಲ ಅಂತ ಹೇಳ್ಬಿಟ್ಟು ತೋರಿಸುತ್ತೆ. ಯಾರ್ದೆಲ್ಲ ಇ ಕೆ ವೈ ಸಿ ಆಗಿಲ್ಲ ಇಮಿಡಿಯೇಟಾಗಿ ಮಾಡಿಸಿ, ಇಲ್ಲ ಅಂತಂದರೆ ನಿಮ್ಮ ರೇಷನ್ ಕಾರ್ಡು ಕೂಡ ಬಂದಾಗುತ್ತೆ. ರೇಷನ್ ಕಾರ್ಡ್ ಬಂದಾದರೆ ನಿಮಗೆ ಖಂಡಿತವಾಗ್ಲೂ ಗೊತ್ತಿದ್ದೇ ಇರುತ್ತೆ, ಗೃಹಲಕ್ಷ್ಮಿ ಯೋಜನಾ ಹಣ ಬರೋದಿಲ್ಲ. ಇಲ್ಲಿ ಎಲ್ಲರೂ ಮಾಡಿಸುವಂಥ ಅವಶ್ಯಕತೆ ಇಲ್ಲ. ಎಲ್ಲ ಗೃಹಲಕ್ಷ್ಮಿ ಯೋಜನಾ ಹಣ ಪಡಿತಾ ಇರುವಂಥ ಎಲ್ಲ ಫಲಾನುಭವಿಗಳು ಕೂಡ ಮಾಡಿಸುವಂಥ ಅವಶ್ಯಕತೆ ಇಲ್ಲ. ಯಾರ್ದೆಲ್ಲ ಇ ಕೆ ವೈ ಸಿ ಆಗಿರಲ್ಲ ನೋಡಿ, ಅವ್ರು ಮಾತ್ರನೇ ಇ ಕೆ ವೈ ಸಿನ ಮಾಡಿಸ್ಕೋಬೇಕು. ಅಂದರೆ ಮಾಡಿಸ್ಕೊಳ್ಳಿಲ್ಲ ಅಂತಂದರೆ ಹೇಳ್ದಂಗೆ ಕೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ, ಗೃಹಲಕ್ಷ್ಮಿ ಯೋಜನಾ ಹಣ ಬರೋದಿಲ್ಲ. ಸೊ ಹಾಗಾಗಿ ಆದಷ್ಟು ಬೇಗ ಎಲ್ಲರೂ ಕೂಡ ಮಾಡಿಸ್ಕೊಳ್ಳಿ. ಈ ಒಂದು ಟೈಮನ್ನು ತುಂಬ ಸರಿ ಸರ್ಕಾರ ಕೊಡ್ತಾನೆ ಬಂದಿದೆ. Ration card E K Y C ಮಾಡಿಸ್ಕೊಳ್ಳಿ, ಈ ತಿಂಗಳು ಕೊನೆಯ ದಿನಾಂಕ. ಕೇಂದ್ರ ಸರ್ಕಾರನೂ ಕೂಡ ಸಾಕಷ್ಟು ಬಾರಿ ಕಾಲಾವಕಾಶನ ಕೊಟ್ಟಿದೆ. ಸೊ ಹಾಗಾಗಿ ಇದು ಕೊನೆಯ ಟೈಮ್ ಅಂತ ಹೇಳ್ಬಿಟ್ಟು ಕೊಟ್ಟು ಕಾಲಾವಕಾಶನ ಕೊಟ್ಟಿರುವಂಥದ್ದು. ಸೊ ಹಾಗಾಗಿ ಬೇಗ ಬೇಗ ration card E K Y C ಆಗಿಲ್ಲ ಅಂತಂದರೆ ಮಾಡಿಸ್ಕೊಳ್ಳಿ. ಮಾಡಿಸ್ಕೊಂಡ್ರೆ ಏನೂ ತೊಂದರೆ ಇಲ್ಲ. ಹಾಗೆ ಈಗ ಯಾರ್ದೆಲ್ಲ ಆಲ್ರೆಡಿ ಆಗಿದೆ ಅವ್ರದ್ದು ಏನು ಕೂಡ ತೊಂದರೆ ಇರಲ್ಲ. ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನಾ ಹಣ ಬರ್ತಾ ಹೋಗುತ್ತೆ, ರೇಷನ್ ಕಾರ್ಡು ಕೂಡ ಕ್ಯಾನ್ಸಲ್ ಆಗೋದಿಲ್ಲ, ಓಕೆನಾ. ಇನ್ನು ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಮೊನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟರಲ್ವಾ, ಇಪ್ಪತ್ತನೇ ಕಂತಿನ ಹಣನ ಆಲ್ರೆಡಿ ನಾವು ಹಾಕಾಗಿದೆ.
ನಮ್ಮ ಕಡೆಯಿಂದ ಎಲ್ಲ ಪ್ರೊಸೆಸ್ಸು ಕೂಡ ಕಂಪ್ಲೀಟ್ ಆಗಿದೆ. ಇನ್ನು ನಾವು ಪೆಂಡಿಂಗ್ ಇರುವಂಥದ್ದು ಮೇ ತಿಂಗಳದು ಒಂದೇ. ಸೊ ಅದನ್ನು ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಯಾಕೆ ಇಪ್ಪತ್ತೊಂದನೇ ಕಂತಿನ ಹಣ ಇಷ್ಟು ಲೇಟ್ ಆಗ್ತಾ ಇದೆ ಅಂತಂದರೆ, ಹಣಕಾಸು ಇಲಾಖೆಯಿಂದ ಮೊದಲೆಲ್ಲ ಏನಾಗ್ತಿತ್ತಂದರೆ ಡೈರೆಕ್ಟಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರ್ತಾ ಇತ್ತಲ್ವ. ಸೊ ಇವಾಗ ಕೇಂದ್ರ ಸರ್ಕಾರದಿಂದ ಹೊಸದಾಗಿ ಒಂದು ರೂಲ್ಸನ್ನು ಮಾಡಿದ್ದಾರೆ. ಡೈರೆಕ್ಟಾಗಿ ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಜಿಲ್ಲಾ ಕಚೇರಿಗೆ ಬರುತ್ತೆ, ಜಿಲ್ಲಾ ಕಚೇರಿಯಿಂದ ತಾಲೂಕು ಪಂಚಾಯತಿಗಳಿಗೆ ಬರುತ್ತೆ, ತಾಲೂಕು ಪಂಚಾಯತಿಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುತ್ತೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಟ್ರೆಜರಿಗೆ ಕೊಡ್ತಾರೆ, ಟ್ರೆಜರಿಯಿಂದ ಡಿ ಬಿ ಟಿ ಬರುತ್ತೆ, ಡಿ ಬಿ ಟಿಯಿಂದ ಫಲಾನುಭವಿಗಳ ಖಾತೆಗೆ ಬರುವಂಥದ್ದು. ಸೊ ಇವಾಗ ಮೂರು ಕಡೆಯಿಂದ ಬಳಸ್ಕೊಂಡು ಬರಬೇಕಾಗತ್ತಲ್ವಾ, ಸೊ ಹಂಗಾಗಿ ಲೇಟ್ ಆಗ್ತಾ ಇದೆ ಅಷ್ಟೇ. ಬಟ್ ನಮ್ಮ ಕಡೆಯಿಂದ ಎಲ್ಲ ಪ್ರೊಸೆಸ್ಸು ಮುಗ್ದಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂತಂದರೆ ಎಲ್ಲ ಜಿಲ್ಲಾ ಕಚೇರಿ, ತಾಲೂಕು ಕಚೇರಿ ಹಾಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೂ ಕೂಡ ಎಲ್ಲ ಪ್ರೋಸೆಸ್ ಆಗಿದೆ. ಇನ್ನು ಫಲಾನುಭವಿಗಳ ಖಾತೆಗೆ ಜಮಾ ಆಗಬೇಕು ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಇಲ್ಲಿ ಈ ತಿಂಗಳಲ್ಲಿ ಬರುತ್ತಾ ಇಲ್ವೋ ಅಂತ ನೋಡೋದಕ್ಕೋದ್ರೆ ಹಂಡ್ರೆಡ್ ಪರ್ಸೆಂಟ್ ಬರುವಂಥ ಚಾನ್ಸಸ್ ಇಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿರುವಂಥದ್ದು. ಈ ತಿಂಗಳು ಮೂವತ್ತನೇ ತಾರೀಕು ಅಷ್ಟರಲ್ಲಿ, ಅಂದರೆ ಜೂನ್ ಮೂವತ್ತನೇ ತಾರೀಕು ಅಥವಾ ಆ ಡೇಟಿಗೆ ಬರಲಿಲ್ಲ ಅಂತಂದರೆ ಜುಲೈ ಮೊದಲನೇ ವಾರದಲ್ಲಂತೂ ಖಂಡಿತವಾಗ್ಲೂ ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಸೊ ಇನ್ನು ಮುಂದಿನ ಕಂತುಗಳು ಏನು ಬರುತ್ತಲ್ವಾ, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಆ ಕಂತುಗಳಲ್ಲಿ ಈ ರೀತಿ ಆಗೋದಲ್ಲ ಆಗಲ್ಲ, ಈ ರೀತಿ ತೊಂದರೆನೂ ಕೂಡ ಆಗಲ್ಲ. ಆ ಕಂತುಗಳನ್ನ ನಾವು ಕರೆಕ್ಟಾಗಿ ಡೇಟಿಗೆ ಕೊಡ್ತಾ ಹೋಗ್ತೀವಿ. ಈಗ ಹಣಕಾಸು ಇಲಾಖೆನೇ ಹೇಳ್ತಾ ಇದೆ, ಇನ್ನು ಮುಂದೆ ನಾವು ಕರೆಕ್ಟಾಗಿ ಹಣನ ಕೊಡ್ತಾ ಹೋಗ್ತೀವಿ, ನೀವು ಕರೆಕ್ಟಾಗಿ ಪ್ರತಿ ತಿಂಗಳು ಹಣನ ಹಾಕಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಹಂಗಾಗಿ ಇನ್ನು ಮುಂದೆ ಈ ರೀತಿಯಾಗಿ ಆಗೋದಿಲ್ಲ ಅಂತಲೂ ಕೂಡ ತಿಳಿಸಿರುವಂಥದ್ದು. ಸೊ ಇನ್ನು ಅದೇ ಆಲ್ಮೋಸ್ಟ್ ಮೂವತ್ತನೇ ತಾರೀಕು ಬಂದರೆ ಬರಬಹುದು. ಇನ್ ಕೇಸ್ ಬರಲಿಲ್ಲ ಅಂತಂದರೆ ಜುಲೈ ಎರಡನೇ ಮೊದಲನೇ ವಾರದಲ್ಲಂತೂ ಕನ್ಫರ್ಮ್ ಆಗಿ ಇಪ್ಪತ್ತೊಂದನೇ ಕಂತಿನ ಹಣ ಬಂದೇ ಬರುತ್ತೆ. ಅಲ್ಲಿಗೆ ಇಪ್ಪತ್ತೊಂದು ಬಂತು ಅಂತಂದರೆ ಇನ್ನು ಇಪ್ಪತ್ತೆರಡು, ಈ ತಿಂಗಳು ಏನಾದರೂ ಮುಗೀತು ಅಂದರೆ ಇಪ್ಪತ್ತ್ಮೂರು, ಮತ್ತು ಎರಡು ತಿಂಗಳ ಪೆಂಡಿಂಗ್ ಆಗುತ್ತೆ. ಬಹುಶಃ ಅದನ್ನು ಮುಂದಿನ ತಿಂಗಳಲ್ಲೇ ಮಾಡ್ಬೋದು ಅನ್ಕೋತೀನಿ. ಮುಂದಿನ ತಿಂಗಳು ಜುಲೈ ಎಂಡ್ ಅಷ್ಟರಲ್ಲಿ ಇಪ್ಪತ್ತೆರಡನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡುವಂಥ ಸಾಧ್ಯತೆಗಳಿರುತ್ತೆ. ವೆಯ್ಟ್ ಮಾಡಿ ನೋಡೋಣ, ಓಕೆನಾ. ಇನ್ನು ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತನೇ ಕಂತಿನ ಹಣದ ಬಗ್ಗೆ ನೋಡೋದಾದರೆ ಇನ್ನೂ ಕೂಡ ಒಂದು ಟ್ವೆಂಟಿ ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಹಣ ಬರಬೇಕಾಗಿದೆ. ಸೊ ಪ್ರತಿದಿನ ಬರ್ತಾ ಇದೆಯಾ ಇಲ್ವೋ ಅಂತ ಚೆಕ್ ಮಾಡೋದು ಚೆಕ್ ಮಾಡೋಕ್ಕೋದ್ರೆ ಅಂದರೆ ಪ್ರತಿದಿನ ರೆಗ್ಯುಲರಾಗಿ ಬರ್ತಾ ಇಲ್ಲ, ಒಂದೊಂದು ದಿನ ಬರುತ್ತೆ, ಒಂದೊಂದು ದಿನ ಯಾರಿಗೂ ಕೂಡ ಬಂದಿರಲ್ಲ. ಸೊ ನೀವೀಗ ಹಿಂದಿನ ಕಂತನ್ನ ನೋಡಿರ್ಬೋದು, ಹತ್ತೊಂಬತ್ತನೇ ಕಂತಿನ ಹಣನೂ ಕೂಡ ಸೊ ಸೇಮ್ ಇದೇ ರೀತಿಯಾಗಿ ಆಯ್ತಲ್ವಾ, ಒಂದು ಏಯ್ಟಿ ಪರ್ಸೆಂಟ್ ಜನಗಳಿಗೆ ಬಂತು, ಆಮೇಲೆ ಸಡನ್ನಾಗಿ ಸ್ಟಾಪ್ ಆಗೋಯ್ತು. ಆಮೇಲೆ ಇಪ್ಪತ್ತನೇ ಕಂತಿನ ಹಣ ಏನು ರಿಲೀಸ್ ಆಯ್ತಲ್ವಾ, ಇಪ್ಪತ್ತನೇ ಕಂತಿನ ಹಣದ ಜೊತೆಗೆ ಒಟ್ಟೊಟ್ಟಿಗೆ ಹತ್ತೊಂಬತ್ತು ಇಪ್ಪತ್ತೆರಡು ಕಂತಿನ ಹಣ ಬಂತು. ಸೊ ಈಗ ಇಪ್ಪತ್ತನೇ ಕಂತಿನ ಹಣದಲ್ಲೂ ಕೂಡ ಅದೇ ರೀತಿಯಾಗಿ ಆಗಿದೆ. ಮೂರನೇ ಹಂತದಲ್ಲಿ ಬಿಡುಗಡೆ ಮಾಡಿದಾಗ ಒಂದು ಸ್ವಲ್ಪ ಜಾಸ್ತಿ ಜನಗಳಿಗೆ ಬಂತು, ಒಂದು ಏಯ್ಟಿ ಪರ್ಸೆಂಟ್ವರೆಗೂ ಬಂತು. ಇನ್ನೂ ಕೂಡ ಒಂದು ಟ್ವೆಂಟಿ ಪರ್ಸೆಂಟಷ್ಟು ಫಲಾನುಭವಿಗಳಿದ್ದಾರೆ, ಖಂಡಿತವಾಗ್ಲೂ ಬರುತ್ತೆ, ವೆಯ್ಟ್ ಮಾಡಿ. ಇನ್ ಕೇಸ್ ನಿಮಗೆ ಈ ಇಪ್ಪತ್ತೊಂದು ಇಪ್ಪತ್ತನೇ ಕಂತಿನ ಹಣ ಬರಲಿಲ್ಲ, ಇಪ್ಪತ್ತೊಂದು ಏನಾದರೂ ಬಿಡುಗಡೆ ಆಯಿತು ಅಂತಂದರೆ ಯಾರು ಕೂಡ ವರಿ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಎರಡು ಕಂತಿನ ಹಣನೂ ಕೂಡ ಒಟ್ಟಿಗೆ ಬರುತ್ತೆ, ಇಪ್ಪತ್ತು ಹಾಗೆ ಇಪ್ಪತ್ತೊಂದು ಎರಡೂ ಕಂತಿನ ಹಣನೂ ಕೂಡ ಒಟ್ಟಿಗೆ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಈ ಸರಿನೂ ಕೂಡ ಸಾಕಷ್ಟು ಜನರಿಗೆ ಅದೇ ರೀತಿಯಾಗಿದೆ. ಈಗ ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ಲದೆ ಇರುವಂಥವರಿಗೆ ಹತ್ತೊಂಬತ್ತು ಇಪ್ಪತ್ತು ಎರಡೆರಡು ಕಂತಿನ ಹಣನೂ ಕೂಡ ಒಟ್ಟೊಟ್ಟಿಗೆ ಜಮಾ ಆಗಿದೆ. ಸೊ ಹಾಗಾಗಿ ಬಂದಿಲ್ಲ ಅಂತಂದರೆ ಯಾರು ಕೂಡ ವರಿ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಸೊ ಈ ಎರಡು ಕಂತುಗಳಲ್ಲಿ ಮಾತ್ರ ಈ ರೀತಿ ಆಗಿರೋದು. ಮುಂದಿನ ಕಂತುಗಳಲ್ಲಿ ಅಂದರೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಆ ಕಂತುಗಳಲ್ಲಿ ಈ ರೀತಿಯಾಗಿ ಪೆಂಡಿಂಗ್ ಉಳ್ಕೊಳ್ಳಲ್ಲ. ಅದು ಬಿಡುಗಡೆ ಆಗಿ ಸುಮಾರು ಒಂದು ಮೂರು ನಾಲ್ಕು ದಿನದಷ್ಟರಲ್ಲಿ ಎಲ್ಲ ಫಲಾನುಭವಿಗಳ ಖಾತೆಗೆ ಜಮಾ ಆಗುತ್ತೆ. ಅದು ಬೇಗ ಬೇಗ ಜಮಾ ಆಗುತ್ತೆ, ಅದು ಸ್ಪೀಡ್ ಇರುತ್ತೆ ಪ್ರೋಸೆಸ್ಸು ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಯಾಕೆ ಅಂತಂದರೆ ಹತ್ತೊಂಬತ್ತು ಇಪ್ಪತ್ತು ಎರಡು ಕಂತಿನ ಹಣದಲ್ಲಿ ಅಂದರೆ ಸ್ವಲ್ಪ ವ್ಯತ್ಯಾಸ ಆಗಿದೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿರಲ್ವ. ಸೊ ಹಂಗಾಗಿ ಇವೆರಡು ಕಂತುಗಳು ಮಾತ್ರನೇ ಇಷ್ಟೊಂದು ಸ್ಲೋ ಆಗಿ ಬಂದಿರುವಂಥದ್ದು. ಕಳೆದ ಕಂತುಗಳಿಗೆ ಹೋಲಿಸ್ಕೊಂಡ್ರೆ ಈ ಎರಡು ಕಂತುಗಳೇ ತುಂಬ ನಿಧಾನವಾಗಿ ಬಂದಿರುವಂಥದ್ದು. ಸೊ ಇನ್ನು ಮುಂದಿನ ಕಂತುಗಳು ಆ ರೀತಿ ಆಗಲ್ಲ, ತುಂಬ ಸ್ಪೀಡಾಗಿ ಬರುತ್ತೆ. ಒಂದು ನಾಲ್ಕೈದು ದಿನದಷ್ಟರಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಅಷ್ಟು ಜನಗಳ ಖಾತೆ ಖಾತೆಗೆ ಹಣ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನೋಡೋಣ, ಇಪ್ಪತ್ತೊಂದನೇ ಕಂತಿನ ಹಣ ಏನಾದರೂ ಬಿಡುಗಡೆ ಆಯಿತು, ಫಲಾನುಭವಿಗಳ ಖಾತೆಗೆ ಬರೋದಕ್ಕೆ ಜಮಾ ಸ್ಟಾರ್ಟ್ ಆಯಿತು ಅಂತಂದರೆ ಖಂಡಿತವಾಗ್ಲೂ ಇಮಿಡಿಯೇಟಾಗಿ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ, ಓಕೆನಾ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಅಪ್ಡೇಟ್ ಆಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದ್ದೀರಾ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.